ಸರ್ವ ರೋಗಗಳಿಗೂ ಮೂಲ ಕಾರಣ ಮಲಬದ್ಧತೆ. ಯಾವುದೇ ರೋಗ ಬರುವುದಿಲ್ಲ ಮಲ ಶುದ್ಧವಾದರೆ ಯೋಗ. ಪ್ರಕೃತಿಯ ಆಹಾರವನ್ನ ಸೇವಿಸಬೇಕು, ವಿಕೃತಿಯ ಆಹಾರವನ್ನ ಸೇವಿಸಬಾರದು. Accumulation of the foreign matters in the body, it's a main cause of all disease. ಅಂದ್ರೆ ನಮ್ಮ ಶರೀರದಲ್ಲಿ ಎಲ್ಲಿ ಹೊಲಸು ಸಂಗ್ರಹಣೆ ಆಗತ್ತೆ, ಶರೀರ ಬೆಳಿಬೇಕು, ಉಳಿಬೇಕಂದ್ರೆ ಸ್ವಚ್ಛ ಇರ್ಬೇಕು ಹೊಟ್ಟೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಸರ್ವ ರೋಗಗಳಿಗೂ ಮೂಲ ಕಾರಣ ಮಲಬದ್ಧತೆ. ನಮ್ಮ ಆಯುರ್ವೇದದಲ್ಲಿ ಹೇಳ್ತಾರೆ, ಮಲವಿಕಾರದಿಂದ ದೋಷ ವಿಕಾರಗಳು, ದೋಷ ವಿಕಾರದಿಂದ ರೋಗಗಳ ಉತ್ಪತ್ತಿ ಅಂತ ಹೇಳ್ತಾರೆ. ಯಾವಾಗ ಮಲ ಮೂತ್ರ ಬೆವರು ಶರೀರದಿಂದ ಸ್ವಚ್ಛವಾಗಿ ಹೊರಗೆ ಹೋಗುತ್ತೆ, ಆವಾಗ ರೋಗಗಳೇ ಉತ್ಪತ್ತಿ ಆಗೋದಿಲ್ಲ. ಯಾಕಂದ್ರೆ ಮಲ ಸ್ವಚ್ಛವಾಗಿದ್ರೆ ದೋಷಗಳು ಸಮತೋಲನವಾಗಿರ್ತವೆ. ಆವಾಗ ವಾತದೋಷದಿಂದ ಬರುವ ಎಂಬತ್ತು, ಪಿತ್ತದೋಷದಿಂದ ಬರುವ ಅರವತ್ತು, ಕಫದೋಷದಿಂದ ಬರತಕ್ಕಂಥ ಇಪ್ಪತ್ತು ರೋಗಗಳಿಂದ ಒಟ್ಟಿನಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ರೋಗಗಳಿಂದ ನಾವು ಮುಕ್ತರಾಗಬಹುದು. ಯಾವುದೇ ರೋಗ ಬರುವುದಿಲ್ಲ ಮಲ ಶುದ್ಧವಾದರೆ ಯೋಗ, ಮಲ ಶುದ್ಧವಾದರೆ ಆರೋಗ್ಯ, ಮಲ ವಿಕಾರ ಆದರೆ ರೋಗ, ತ್ರಿದೋಷಗಳ ವಿಕಾರ. ಮಲವಿಕಾರವೇ ದೋಷ ವಿಕಾರಕ್ಕೆ ಮೂಲ ಕಾರಣ ಅಂತೇಳಿ ನಮ್ಮ ಆಯುರ್ವೇದ ಸಿದ್ಧಾಂತ ಪ್ರತಿಪಾದನೆ ಮಾಡ್ತದೆ. ಅದನ್ನ ಈಗಿನ ಮಾಡರ್ನ್ ಮೆಡಿಕಲ್ ಸೈನ್ಸು ಕೂಡ ಒಪ್ಕೊಳ್ತದೆ, ಒಪ್ಕೊಳ್ಳೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ, ಒಪ್ಕೊಳ್ತದೆ. ಯಾಕಂದ್ರೆ accumulation of the foreign matters in the body, it's a main cause of all disease ಅಂತೇಳಿ ವಿಶ್ವ ಆರೋಗ್ಯ ಸಂಸ್ಥೆ ಒಪ್ಕೊಂಡಿದೆ. W H O, accumulation of the foreign matters in the body, it's a main cause of all disease ಅಂದ್ರೆ ನಮ್ಮ ಶರೀರದಲ್ಲಿ ಎಲ್ಲಿ ಹೊಲಸು ಸಂಗ್ರಹಣೆ ಆಗುತ್ತೆ, ಟಾಕ್ಸಿಕ್ ಅಂತ ಕರೀತಾರೆ, ಅದು ಸಂಗ್ರಹಣೆ ಆದ್ರೆ ಅದೇ ರೋಗಕ್ಕೆ ಕಾರಣ ಅಂತೇಳಿ ಇವಾಗ ಒಪ್ಕೊಂಡಿದೆ. ಆದ್ರೆ ಅದನ್ನ ಸಾವಿರಾರು ವರ್ಷದಿಂದನೇ ನಮ್ಮ ಆಯುರ್ವೇದ ಶಾಸ್ತ್ರ ಹೇಳಿದೆ. ಅದನ್ನ ಶರಣರು ಬಹಳ ಅದ್ಭುತವಾಗಿ ಹೇಳ್ತಾರೆ. ಏನ್ ಹೇಳ್ತಾರೆ? ಮೊದಲು ತನು ಶುಚಿ ಅಂತ ಹೇಳ್ತಾರೆ. ಐದು ತೀರ್ಥಗಳು, ಮನುಷ್ಯ ಸ್ವಚ್ಛವಾಗಿ ಐದು ತೀರ್ಥದಲ್ಲಿ ಮಿಂದೆದ್ದರೆ ಅವನು ಆರೋಗ್ಯವಂತನಾಗಿರ್ತಾನೆ. ಯಾವ ತೀರ್ಥ ಎಲ್ಲೂ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ, ಆ ತೀರ್ಥ ನಮ್ಮಲ್ಲೇ ಇದಾವೆ. ತನು ಶುಚಿ, ಮನಶುಚಿ, ಭಾವಶುಚಿ, ನಡೆಶುಚಿ, ನುಡಿಶುಚಿ, ಇಂತಿ ಪಂಚ ಪಂಚತೀರ್ಥದಲ್ಲಿ ಮಿಂದೆದ್ದರೆ ಆರೋಗ್ಯ, ಆಧ್ಯಾತ್ಮ, ನೆಮ್ಮದಿ, ಸಂತೋಷ, ನೂರು ವರ್ಷಕ್ಕೂ ಹೆಚ್ಚು ನೆಮ್ಮದಿಯಿಂದ ಬದುಕುವ ಶಕ್ತಿ ನಮಗೆ ಬರ್ತದೆ. ಯಾರಿಗೆ ತಾನೇ ಆ ಹೆಚ್ಚು ವರ್ಷ ಬದುಕಕ್ಕೆ ಆಸೆ ಇಲ್ಲ ಹೇಳ್ರಿ? ಯಾರಾದ್ರೂ ಬೇಗ ಸಾಯ್ಬೇಕಂತಿರೋರು ಒಬ್ರಾದ್ರೂ ನೋಡ್ರಿ, ಯಾರು ಸಿಗ್ತಾರೆ? ಯಾರು ಸಿಗೋದಿಲ್ಲ. ಕಾಯಿಲೆಯಲ್ಲಿ ತುತ್ತಾಗಿ ಒದ್ದಾಡಿ ನರಕಯಾತನೆ ಅನುಭವಿಸಿ ಬೆಡ್ ಸೋರಾಗಿ ಹುಳ ಬಿದ್ದು ಮೈಯಲ್ಲಿ ಬಿದ್ದವರೆಲ್ಲ ಸಾಯ್ಲಪ್ಪ ಅಂತ ಅನ್ಕೋತಾರೆ. ಅಂತ ಪರಿಸ್ಥಿತಿಗೆ ಯಾಕೆ ಹೋಗ್ಬೇಕು ನಾವು? ಅದಕ್ಕೆ ಹಾಗಾಗಬಾರ್ದು ಅಂದ್ರೆ ನಾವೇನ್ ಮಾಡ್ಬೇಕು? ಶರೀರ ಕೊಳಿಬಾರ್ದು, ಶರೀರ ಬೆಳಿಬೇಕು, ಉಳಿಬೇಕಂದ್ರೆ ಸ್ವಚ್ಛ ಇರ್ಬೇಕು ಹೊಟ್ಟೆ ಅಂತ ದೋಷಗಳ ವಿಕಾರಕ್ಕೆ, ಮಲ ವಿಕಾರಕ್ಕೆ ಮೂಲ ಕಾರಣ ಅಂದ್ರೆ ನಮ್ಮ ಆಹಾರ ಪದ್ಧತಿ. ರಾತ್ರಿ ಲೇಟಾಗಿ ಮಲಗೋದು, ಬೆಳಗ್ಗೆ ಲೇಟಾಗಿ ಏಳೋದು, ಜೀವನ ಪದ್ಧತಿ ಸರಿಯಾಗಿಲ್ಲ. ಆಮೇಲೆ ರಾತ್ರಿ ಲೇಟಾಗಿ ಮಲ್ಕೊಳ್ಳೋದಕ್ಕೆ ಟಿವಿ, ಮೊಬೈಲ್ ನೋಡೋದು, ಅದರಿಂದ ಎಲ್ಲ ಏನಾಗುತ್ತೆ, ದೋಷಗಳ ವಿಕಾರ, ಧಾತುಗಳ ವಿಕಾರ ಆಗುತ್ತೆ, ಮಲ ವಿಕಾರ ಆಗುತ್ತೆ. ಆಮೇಲೆ ಫಾಸ್ಟ್ ಫುಡ್, ಜಂಕ್ ಫುಡ್, ಈ ಕಲರ್ ಹಾಕಿರ್ತಕ್ಕಂಥ ಕೋಲ್ಡ್ ಡ್ರಿಂಕ್ಸು, ಬಣ್ಣದ ನೀರುಗಳನ್ನು ಕುಡಿಯೋದು, ಎಳ್ನೀರು, ಆಮೇಲೆ ಕಬ್ಬಿನ ಹಾಲು ಕುಡಿ ಅಂದ್ರೆ ಇಲ್ಲ, ಇದೇನೋ ಕೋಲ್ಡ್ ಡ್ರಿಂಕ್ಸ್ ಅಂತ ಯಾರೋ ಬಂದು ಈ ಕ್ರಿಕೆಟ್ ಆಟಗಾರರು, ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡ್ತಕ್ಕಂಥ ಆಕ್ಟರ್ಗಳು ತಮ್ಮ ದುಡ್ಡಿನ ಆಸೆಗಾಗಿ ಅವು ಅಡ್ವರ್ಟೈಸ್ಮೆಂಟ್ ಕೊಡ್ತವೆ. ಇವರು ಅವ್ರ ಮೇಲಿನ ಹುಚ್ಚ ಅಭಿಮಾನಕ್ಕೆ ಕುಡಿತವೆ, ಕುಡಿದು ಸಾಯ್ತವೆ. ಅವ್ರು ಮಾತ್ರ ಅಡ್ವರ್ಟೈಸ್ಮೆಂಟ್ ಕೊಟ್ರೆ ಯಾವತ್ತೂ ಇದನ್ನು ಕುಡಿಯೋದಿಲ್ಲ. ಯಾಕಂದ್ರೆ ಅವ್ರು ದುಡ್ಡಿಗಾಗಿ ಮಾಡಿರ್ತಾರೆ, ಅವ್ರಿಗೆ ಗೊತ್ತಿರ್ತದೆ ಅಲ್ಲಿ ವಿಷ ಇದೆ ಅಂತ ಹೇಳ್ಬಿಟ್ಟು. ನೀವು ಕುಡಿತಕ್ಕಂಥ ಕೋಲ್ಡ್ ಡ್ರಿಂಕ್ಸ್ ಅನ್ನ ಟಾಯ್ಲೆಟ್ಗೆ ಹಾಕಿ ನೋಡಿ, ಟಾಯ್ಲೆಟ್ ಕ್ಲೀನ್ ಆಗುತ್ತೆ. ಯಾಕಂದ್ರೆ ಅಷ್ಟೊಂದು ಕಾರ್ಬನ್ ಇದೆ ಅದರಲ್ಲಿ. ಅದಕ್ಕೆ ರೈತ ಬೆಳೆದಿರ್ತಕ್ಕಂಥ ಎಳನೀರು ಕುಡೀರಿ, ಕಬ್ಬಿನ ಹಾಲು ಕುಡೀರಿ, ಆ ಕೋಲ್ಡ್ ಡ್ರಿಂಕ್ಸ್ ಅನ್ನ ಕುಡಿಬೇಡಿ. ಹೀಗೆ ಮಾಡೋದ್ರಿಂದ ಮಲಬದ್ಧತೆಯ ಸಮಸ್ಯೆ ಕಮ್ಮಿ ಆಗುತ್ತೆ. ಅಜೀರ್ಣ, ಮಲಬದ್ಧತೆ ಸಮಸ್ಯೆಗೆ ಈ ಕೋಲ್ಡ್ ಡ್ರಿಂಕ್ಸ್ಗಳು ಮುಖ್ಯವಾಗಿರುವ ಕಾರಣ. ಫಾಸ್ಟ್ ಫುಡ್, ಜಂಕ್ ಫುಡ್ ಅಂತೂ ಇತ್ತೀಚಿನ ದಿನಗಳಲ್ಲಿ ಎಷ್ಟು ಹೆಚ್ಚಾಗಿದೆ ಅಡಲ್ಟ್ರೇಷನ್ ಫುಡ್ಡು, ಅವೆಲ್ಲ ಬಿಡಬೇಕು. ಬೇಕರಿ ಪದಾರ್ಥಗಳು ಅವೆಲ್ಲ ಡೇಂಜರಸ್. ಮನೆಯಲ್ಲಿ ತಯಾರಿಸಿರ್ತಕ್ಕಂಥ ಅಮ್ಮನ ಆ ಕೈಯಲ್ಲಿ ತಯಾರಾಗಿರ್ತಕ್ಕಂಥ ಪ್ರಸಾದ ಎಷ್ಟು ಸ್ವಚ್ಛ ಇರ್ತದೆ, ಎಷ್ಟು ಆರೋಗ್ಯಪೂರ್ಣವಾಗಿರ್ತದೆ ಅಂದ್ರೆ ಅದು ಬಹಳ ದೈವಿ ಪ್ರಸಾದ ಅಂತ ತಿಳ್ಕೊಂಡು ಸೇವನೆ ಮಾಡ್ಬೇಕು. ಹೀಗೆ ಎಲ್ಲ ತಪ್ಪುಗಳನ್ನು ಬಿಡಬೇಕು. ಫೈಬರ್ ಫುಡ್ಗಳನ್ನು ತಿನ್ನಬೇಕು. ಅಂದ್ರೆ ಮಲ ಸ್ವಚ್ಛ ಇರ್ತದೆ. ಫೈಬರ್ ಇಲ್ಲದೆ ಇರತಕ್ಕಂಥ ಫುಡ್ ತಿನ್ನೋದ್ರಿಂದ ಮಲ ಸ್ವಚ್ಛ ಆಗೋದಿಲ್ಲ. ಎಲ್ಲ ಪಾಲಿಶ್ ಅಕ್ಕಿ, ಎಲ್ಲ ಪಾಲಿಶ್, ಎಲ್ಲ ರಿಫೈನ್ಡ್, ಎಲ್ಲ ರಿಫೈನ್ಡ್, ಎಲ್ಲ ಪಾಲಿಶ್, ಅದ್ರಲ್ಲೆಲ್ಲ ಫೈಬರ್ನ ಅಂಶ ಹಾಳಾಗಿ ಹೋಗಿರ್ತದೆ. ಅದಕ್ಕೆ ಫೈಬರ್ ಯುಕ್ತವಾಗಿರ್ತಕ್ಕಂಥ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಹೆಚ್ಚಾಗಿ ತಿನ್ನಬೇಕು. ಹಾಗೇನೆ ಆಹಾರದಲ್ಲಿ ಪಲ್ಯ, ಸಾಂಬಾರ್ ಹೆಚ್ಚಿಗೆ ಬಳಸೋದು ಮಲಬದ್ಧತೆಗೆ ಪರಿಹಾರ. ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಹೆಚ್ಚಾಗಿ ತಿನ್ನೋದು ಪರಿಹಾರ. ರಾತ್ರಿ ಬೇಗ ಆಹಾರ ಸೇವನೆ ಮಾಡೋದು ಪರಿಹಾರ. ಹೊಟ್ಟೆ ಹಸಿವಾದಾಗ ತಕ್ಷಣ ಆಹಾರ ಸೇವನೆ ಮಾಡೋದು ಅದಕ್ಕೆ ಪರಿಹಾರ ಮಲಬದ್ಧತೆಗೆ. ಯಾಕಂದ್ರೆ ಜೀರ್ಣಶಕ್ತಿ ಸರಿಯಾಗಿದ್ರೆ ಮಲಬದ್ಧತೆ ಆಗೋದಿಲ್ಲ. ಹೀಗೆ ಮಾನಸಿಕ ಒತ್ತಡಗಳಿಂದ, ಟೆನ್ಷನ್ಗಳಿಂದ I B S ಬರ್ತದೆ, ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಅಂತ ಹೇಳಿ. ಇವೆಲ್ಲ ಸರಿ ಮಾಡ್ಕೊಂಡ್ರೆ ಮಲಬದ್ಧತೆ ಪರಿಹಾರ. ಇನ್ನು ಕೆಲವೊಂದಿಷ್ಟು ಮನೆ ಮದ್ದನ್ನು ಹೇಳ್ತೇನೆ ನಾನು ನಿಮಗೆ. ರಾತ್ರಿ ಮಲಗಬೇಕಾದ್ರೆ ಮೂರು ಚಮಚ ಹರಳೆಣ್ಣೆನ ಒಂದು ಲೋಟ ಬಿಸಿನೀರಿಗೆ ಅಥವಾ ಬಿಸಿ ಹಾಲಿಗೆ ಹಾಕಿ ಸೇವನೆ ಮಾಡೋದ್ರಿಂದ ಮಲಬದ್ಧತೆ ಪರಿಹಾರ ಆಗುತ್ತೆ. ಮೂರು ತಿಂಗಳು ಸತತ ಕುಡಿಬೇಕು. ಎರಡನೇದು, ಒಂದು ಚಮಚ ಜೀರಿಗೆಯನ್ನ ಒಂದು ಲೋಟ ನೀರಲ್ಲಿ ಕುದಿಸಿ ಅರ್ಧ ಲೋಟ ಕಿಳಿಸಿ ಸೇವನೆ ಮಾಡೋದ್ರಿಂದನೂ ಕೂಡ ಮಲಬದ್ಧತೆ ಸಮ ಸಮಸ್ಯೆ ಕಮ್ಮಿ ಆಗುತ್ತೆ. ತ್ರಿಫಲಾ ಚೂರ್ಣ ಅಂತ ಆಯುರ್ವೇದದಲ್ಲಿ ಸಿಗುತ್ತೆ, ಅದನ್ನ ರಾತ್ರಿ ಬಿಸಿನೀರಲ್ಲಿ ಒಂದು ಚಮಚ ಸೇವನೆ ಮಾಡೋದ್ರಿಂದನೂ ಕೂಡ ಮಲಬದ್ಧತೆ ಕಮ್ಮಿ ಆಗುತ್ತೆ. ಇಸಾಬ್ಗೋಲ್ ಅಂತ ಸಿಗುತ್ತೆ, ಅದನ್ನು ಕೂಡ ಒಂದು ಚಮಚ ಒಂದು ಗ್ಲಾಸ್ ಬಿಸಿನೀರಿನೊಂದಿಗೆ ರಾತ್ರಿ ಸೇವನೆ ಮಾಡೋದ್ರಿಂದ ಆಹಾರದ ನಂತರ ಮಲಬದ್ಧತೆಗೆ ಪರಿಹಾರ ಕಂಡುಕೊಳ್ಬಹುದು. ಮತ್ತೆ ಆ ಏನಂತ ಹೇಳಿದ್ರೆ, ಬೆಳಗಿನ ಜಾವದಲ್ಲಿ ವಾಕಿಂಗ್ ಹೋಗೋದಕ್ಕಿಂತ ಮೊದಲು ಒಂದು ಗ್ಲಾಸ್ ಬಿಸಿ ನೀರನ್ನ ಆ ಅದರಲ್ಲಿ ಒಂದು ನಿಂಬೆ ಹಣ್ಣನ್ನು ಹಿಂಡಿ ಒಂದು ಅರ್ಧ ಚಮಚ ಸೈಂಧವ ಲವಣವನ್ನು ಹಾಕಿ ಅದನ್ನ ಸೇವನೆ ಮಾಡೋದ್ರಿಂದ ಮಲಬದ್ಧತೆ ಸಮಸ್ಯೆ ಕಡಿಮೆ ಆಗುತ್ತೆ. ಬೆಳಿಗ್ಗೆ ಎದ್ದು ಬೂದು ಕುಂಬಳಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಮಲಬದ್ಧತೆ ಸಮಸ್ಯೆ ಕಡಿಮೆ ಆಗುತ್ತೆ. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿದ್ರಂತೂ ಒಂದು ಗ್ಲಾಸ್ ಕುಡಿದ್ ನೋಡಿ, ನಾಲ್ಕೈದು ಬೆಟ್ಟದ ನೆಲ್ಲಿಕಾಯಿ ಹಾಕಿ, ಮಾರ್ಕೆಟಲ್ಲಿ ಸಿಗೋ ಜ್ಯೂಸ್ ಅಲ್ಲ, ಮನೆಯಲ್ಲೇ ಮಾಡ್ಕೊಂಡು ಕುಡೀರಿ, ಫ್ರೆಶ್ ಇರ್ತದೆ. ಆ ಜ್ಯೂಸ್ ಕುಡೀರಿ, ನಾಲ್ಕೈದು ಬೆಟ್ಟದ ನೆಲ್ಲಿಕಾಯಿ ಹಾಕಿ ಒಂದು ಐದಾರು ಸರಿ, ಆರು ಗಂಟೆ ಕುಡಿದ್ರೆ ಎಂಟೊಂಬತ್ತು ಗಂಟೆವರೆಗೆ ಒಂದು ಐದಾರು ಸರಿ ಬೇದಿಯಾಗಿ ಹೊಟ್ಟೆ ಕರಳು ಕ್ಲೀನ್ ಆಗ್ತದೆ, ಟ್ರಾನ್ಸ್ಪರೆಂಟ್, ತುಂಬಾ ಚೆನ್ನಾಗಾಗ್ತದೆ. ಇನ್ಸ್ಟಂಟ್ ಹೊಟ್ಟೆಲಿ ವರ್ಷಗಟ್ಟಲೆ ಕಟ್ಟರು ಹೊಲಸನ್ನ ಕೀಳತಕ್ಕಂಥ ಶಕ್ತಿ ಈ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಇದೆ. ಇದನ್ನ ಸೇವನೆ ಮಾಡೋದ್ರಿಂದ ವೇಟು ಲಾಸ್ ಆಗುತ್ತೆ, ಮಲಬದ್ಧತೆನೂ ಕಮ್ಮಿ ಆಗುತ್ತೆ. ಹೀಗೆ ಕರುಳನ್ನ ಶುದ್ಧವಾಗಿಟ್ಕೊಂಡು ನಮ್ಮ ಜೀವನನ ಆರೋಗ್ಯವಾಗಿ ಇಟ್ಕೊಳ್ಬೇಕಾಗ್ತದೆ. Gut health is very important ಅಂತ ನಾ ಹೇಳ್ತೇವೆ. ಕರುಳಿನ ಆರೋಗ್ಯವೇ ಪರಿಪೂರ್ಣ ಆರೋಗ್ಯದ ಮೂಲ ಭದ್ರ ಬುನಾದಿ. ಒಂದು ಮನೆ ಕಟ್ಟಬೇಕಂದ್ರೆ ಬುನಾದಿ ಇಲ್ಲ ಅಂದ್ರೆ, ಫೌಂಡೇಶನ್ ಇಲ್ಲ ಅಂದ್ರೆ, ಅದಕ್ಕೆ ಫಿಲ್ಲರ್ ಇಲ್ಲ ಅಂದ್ರೆ ನಿಲ್ಲೋದಿಲ್ಲ ಅದು. ಅದೇ ರೀತಿ ನಾವು ಆರೋಗ್ಯ ನೆಮ್ಮದಿಯಿಂದ ಬದುಕಬೇಕು, ಬದುಕು ಕಟ್ಕೊಳ್ಬೇಕು ಅಂದ್ರೆ, ಆರೋಗ್ಯದ ನೆಮ್ಮದಿಯ ಬದುಕು ಕಟ್ಕೊಳ್ಬೇಕಂತ ಹೇಳಿದ್ರೆ ಅದಕ್ಕೆ ಹೊಟ್ಟೆ ಶುದ್ಧೀಕರಣ ಅಂತಕ್ಕಂಥ ಭದ್ರ ಬುನಾದಿ ಇರಲೇಬೇಕಾಗ್ತದೆ. ಆ ನಿಟ್ಟಿನಲ್ಲಿನೇ ಆಯುರ್ವೇದದಲ್ಲಿ ಒಂದು ಚಿಕಿತ್ಸೆ ಇದೆ, ಪಂಚಕರ್ಮ ಚಿಕಿತ್ಸೆ. ಅದರ ಬಗ್ಗೆ ನಾವು ಒಂದ್ ನಿಮಿಷ ಹೇಳೇಬೇಕಾಗ್ತದೆ ಈಗ ಈ ಸಂದರ್ಭದಲ್ಲಿ ಹೊಟ್ಟೆ ಶುದ್ಧೀಕರಣದ ಬಗ್ಗೆ. ಅಲ್ಲಿ ವಿರೇಚನ ಚಿಕಿತ್ಸೆ ಅಂತ ಮಾಡ್ತಾರೆ, ವಮನ ಚಿಕಿತ್ಸೆ ಅಂತ ಮಾಡ್ತಾರೆ. ಲೋವರ್ ಡೈಜೆಸ್ಟಿವ್ ಟ್ರ್ಯಾಕ್ ನಲ್ಲಿರೋ ದೋಷಗಳನ್ನು ತೆಗಿಲಿಕ್ಕೆ ವಿರೇಚನ, ಅಪ್ಪರ್ ಡೈಜೆಸ್ಟಿವ್ ಟ್ರ್ಯಾಕ್ ನಲ್ಲಿರ್ತಕ್ಕಂಥ ದೋಷಗಳನ್ನು ಹೆಚ್ಚಾಗಿ ತೆಗಿಲಿಕ್ಕೆ ವಮನ ಮಾಡ್ತಾರೆ. ಹಾಗೆ ನಸ್ಯ, ಬಸ್ತಿ, ರಕ್ತಮೋಕ್ಷಣ ಅಂತೆಲ್ಲ ಬರ್ತವೆ. ಈ ವಮನ ವಿರೇಚನ ಚಿಕಿತ್ಸೆಗಳು ಮುಖ್ಯವಾಗಿ ದೇಹದಲ್ಲಿರ್ತಕ್ಕಂಥ ಟಾಕ್ಸಿನ್ ತೆಗಿತವೆ. ಇದನ್ನ ನಾನು ಮೊನ್ನೆನೆ ಮುಗೀತು, ನಂದು ಎರಡು ದಿವಸ ಆಯ್ತು ವಿರೇಚನ ಚಿಕಿತ್ಸೆ. ಎಷ್ಟು ಶರೀರ ಹಗುರ ಆಗಿದೆ ಅಂದ್ರೆ ಅದ್ಭುತವಾಗಿ. ಇದು ಗಾಡಿಗೆ ಸರ್ವಿಸ್ ಮಾಡ್ತಾರಲ್ಲ, ಅದೇ ರೀತಿ ಪಂಚಕರ್ಮ ಅಂದ್ರೆ ಬಾಡಿ ಸರ್ವಿಸಿಂಗ್ ಇದ್ದಂಗೆ. ಜೀವ ಇಲ್ದಿರೋ ಗಾಡಿಗೆ ಸರ್ವಿಸ್ ಮಾಡ್ತೀವಿ, ಜೀವ ಇರೋ ಬಾಡಿಗೆ ಯಾಕೆ ಸರ್ವಿಸ್ ಮಾಡೋದಿಲ್ಲ? ಪ್ರತಿ ವರ್ಷ ನಾವು ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಂಡಿದ್ದೇ ಆದರೆ ನಮ್ಗೆ ಯಾವ ರೋಗಗಳು ಬರೋದಿಲ್ಲ, ಹೊಟ್ಟೆ ಶುದ್ಧವಾಗಿರ್ತದೆ. ಪಂಚಕರ್ಮ ಚಿಕಿತ್ಸೆ ನನ್ನ ಅನುಭವಿಸಿ ಹೇಳ್ತಾ ಇದ್ದೀನಿ. ಎಷ್ಟು ಹಗುರ ಆಗುತ್ತೆ, ಎಷ್ಟು ಮನಸ್ಸು ಉಲ್ಲಾಸ ಆಗುತ್ತೆ, ಮನಸ್ಸು ಚೇಂಜ್ ಆಗುತ್ತೆ. ಯಾಕಂದ್ರೆ ಮನಸ್ಸು ನಮ್ಮ ದೈಹಿಕವಾಗಿರ್ತಕ್ಕಂಥ ವಿಕಾರಗಳಿಂದ ಏನಾಗುತ್ತೆ, ಮನಸ್ಸು ವಿಕಾರ ಆಗುತ್ತೆ. ದೇಹ ರೋಗಮಯವಾಗಿತ್ತಂದ್ರೆ ಮನಸ್ಸು ರೋಗ, ಮನಸ್ಸಿಗೂ ರೋಗ ಬರ್ತದೆ. ದೇಹದಲ್ಲಿ ಚೈತನ್ಯ ಇದ್ರೆ ಮನಸ್ಸಿಗೂ ಚೈತನ್ಯ ಬರ್ತದೆ. ಇದಕ್ಕೆ ದೈಹಿಕ ಆರೋಗ್ಯಕ್ಕಾಗಿ ಸೊಪ್ಪು, ತರಕಾರಿ, ಹಣ್ಣು ಎಲ್ಲ ಹಾಕ್ಬೇಕು. ಇದಕ್ಕೆ ಗುಟ್ಕಾ, ತಂಬಾಕು, ಬೀಡಿ, ಸಿಗರೇಟು, ಆ ಇಂಥವೆಲ್ಲ ಡಸ್ಟ್ಬಿನ್ ಅಲ್ಲ ಇದು ಶರೀರ ಅಂತ ಹೇಳಿದ್ರೆ, ಇಂಥವೆಲ್ಲ ಹಾಕಬಾರದು. ಪ್ರಕೃತಿಯನ್ನ ಪೂಜಿಸಬೇಕು, ಪ್ರಕೃತಿಯ ಆಹಾರವನ್ನ ಸೇವಿಸಬೇಕು, ವಿಕೃತಿಯ ಆಹಾರವನ್ನ ಸೇವಿಸಬಾರ್ದು. ಇದು ಮಲಬದ್ಧತೆ ಸಮಸ್ಯೆಗೆ ಮೂಲ ಕಾರಣ ಆಗ್ತದೆ. ಅದಕ್ಕೆ ದುಶ್ಚಟಗಳನ್ನು ಬಿಡಬೇಕು, ಸದ್ಗುಣಗಳನ್ನ ಅಳವಡಿಸ್ಕೊಂಡು ಆ ನಾವು ಐದು ದಿನದ ಆರೋಗ್ಯ ಶಿಬಿರ ಮಾಡ್ತೇವೆ ನಮ್ಮ ಆಶ್ರಮದಲ್ಲಿ. ಅಲ್ಲಿ ಇದನ್ನೇ ಹೇಳ್ಕೊಡ್ತೇವೆ ಪ್ರಾಕ್ಟಿಕಲ್ ಆಗಿ. ಆರೋಗ್ಯವಾಗಿ ನೆಮ್ಮದಿಯಿಂದ ಬದುಕಬೇಕಂದ್ರೆ ಯಾವ ರೀತಿ ಆಹಾರ ಪದ್ಧತಿ, ಜೀವನ ಪದ್ಧತಿ ಇರಬೇಕು. ಒಂದ್ ಐದ್ ದಿವಸ ಆ ಶಿಬಿರಕ್ಕೆ ಬನ್ನಿ ನೀವು, ನೋಡಿ ನಿಮ್ ನಿಮ್ಮ ಔಷಧಿಗಳ ಐದೈದು ದಿವಸ ಶಿಬಿರದಲ್ಲಿ ಕೆಲವರು ಬಿಟ್ಟೋಗ್ಬಿಡ್ತಾರೆ, ಬಿಟ್ಟಿದ್ದಾರೆ, ನಮ್ಮಲ್ಲಿ ಅನುಭವ ಆಗ್ತದೆ ಆ ಥರ ಎಲ್ಲ. ಅದಕ್ಕೆ ಅದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ನಮ್ಮ ಉದ್ದೇಶ ಸ್ವಸ್ಥ, ಸ್ವಾವಲಂಬಿ, ಸದೃಢ ಭಾರತ, ಕಲ್ಯಾಣ ಭಾರತದ ನಿರ್ಮಾಣ, ವಿಶ್ವ ಕಲ್ಯಾಣ, ಸಮಾಜ ಕಲ್ಯಾಣ, ಹಾಗೂ ಶರಣರ ಸಂಕಲ್ಪದ ಈ ಸಮಾಜ ನಿರ್ಮಾಣವೇ ನಮ್ಮ ಧ್ಯೇಯ ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದಕ್ಕೆ ತಮ್ಮ ಸಹಾಯ ಬೇಕಾಗ್ತದೆ. ನಾನೊಬ್ಬನೇ ಮಾಡ್ಲಿಕ್ಕಾಗಲ್ಲ. ಈ ಸಹಾಯ ಅಂದ್ರೆ ಈ ವಿಚಾರಗಳನ್ನ ಹೆಚ್ಚು ಜನರಿಗೆ ಶೇರ್ ಮಾಡೋದು, ಚಾನಲ್ ಸಬ್ಸ್ಕ್ರೈಬ್ ಮಾಡೋದು, ಮುಂದಿನ ಪೀಳಿಗೆಗೆ ಈ ತರ ಜ್ಞಾನವನ್ನು ಕೊಟ್ಟು ಹೋಗೋದು. ಇಲ್ಲಾಂದ್ರೆ ಮುಂದಿನ ಪೀಳಿಗೆ ನಮ್ಮನ್ನ ಶಪಿಸ್ತದೆ, ಶಪಿಸ್ತದೆ. ಎಲ್ಲದು ಎಲ್ಲ ಎಪಿಸೋಡ್ನಲ್ಲಿ ನಾನು ಇದನ್ನ ಹೇಳ್ತಾ ಇದ್ದೀನಿ, ಶಪಿಸ್ತದೆ. ಯಾಕಂದ್ರೆ ಎಲ್ಲ ಕೆಡಿಸಿದ್ವಿ, ಗಾಳಿ, ನೀರು, ಬೆಳಕು, ಆಹಾರ ಎಲ್ಲ ಕೆಡಿಸ್ಬಿಟ್ವಿ. ಇನ್ನಾದ್ರೂ ಪರಿವರ್ತನೆ ಆಗೋಣ. ತಮ್ಮೆಲ್ಲರಿಗೂ ಶರಣು ಶರಣ.